ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಈ ಸಮಾಜ ಇನ್ನೂ ಎಂತೆಂತಹ ಘಟನೆಗಳಿಗೆ ಸಾಕ್ಷಿಯಾಗುತ್ತೋ ಗೊತ್ತಿಲ್ಲ. ಬಂಧುಗಳೇ, ನಾವು ಜೀವನದಲ್ಲಿ ತೆಗೆದುಕೊಳ್ಳುವಂತಹ ಸಣ್ಣ ಸಣ್ಣ ತಪ್ಪು ನಿರ್ಧಾರ, ಸಣ್ಣ ಸಣ್ಣ ಎಡವಟ್ಟು, ಆ ಥರದ ಡಿಸಿಷನ್ ನಮ್ಮ ಬದುಕನ್ನೇ ಸರ್ವನಾಶ ಮಾಡಿಬಿಡುತ್ತೆ. ಅಂಥದ್ದೇ ಒಂದು ಘಟನೆ ಇದೀಗ ಬೆಂಗಳೂರು ವ್ಯಾಪ್ತಿಯಲ್ಲಿ ನಡೆದಿದೆ. ಒಂದಷ್ಟು ಜನರಿಗೆ ಎಚ್ಚರಿಕೆಯ ಪಾಠ ಆಗ್ಲಿ ಎನ್ನುವ ಕಾರಣಕ್ಕಾಗಿ ಈ ಸ್ಟೋರಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಓರ್ವ ಕಾನ್ಸ್ಟೇಬಲ್ home guard ಜೊತೆಗೆ ಪ್ರೀತಿಯಲ್ಲಿ ಬಿದ್ದಿರ್ತಾರೆ. ಆದ್ರೆ ಆ ಹೋಮ್ ಗಾರ್ಡ್ಗೆ ಅದಾಗಲೇ ಮದುವೆ ಆಗಿ ಇಬ್ರು ಮಕ್ಕಳು ಕೂಡ ಇರ್ತಾರೆ. ಆದ್ರೂ ಕೂಡ ಇವರಿಬ್ರು ಪರಸ್ಪರ ಪ್ರೀತಿಸ್ತಾ ಇರ್ತಾರೆ. ಹೀಗಿರುವಾಗ ಸಣ್ಣದಾಗಿ ಕಿರಿಕ್ ಶುರುವಾಗುತ್ತೆ. ಅಂತಿಮವಾಗಿ home guard ಅಂದ್ರೆ ಪ್ರಿಯತಮೆ ಪ್ರಿಯಕರ ಕಾನ್ಸ್ಟೇಬಲ್ ಮೇಲೆ ಪೆಟ್ರೋಲನ್ನ ಸುರಿದು ಬೆಂಕಿ ಹಚ್ಚಿ ಬಿಡ್ತಾಳೆ. ಅಂತಿಮವಾಗಿ ಪ್ರೀತಿಸಿದ ತಪ್ಪಿಗೆ, ಆಕೆಯೇ ಬೇಕು ಅಂತ ಹಿಂದೆ ಬಿದ್ದಂತಹ ತಪ್ಪಿಗೆ ಆ ಕಾನ್ಸ್ಟೇಬಲ್ ನರಳಾಡಿ ನರಳಾಡಿ ಕೊನೆಗೆ ಪ್ರಾಣ ಬಿಟ್ಟು ಬಿಟ್ಟಿದ್ದಾರೆ. ಅವರು ಕೊನೆಯ ಕ್ಷಣದಲ್ಲಿ ಮಾತನಾಡಿರುವಂತಹ ಆಡಿಯೋವನ್ನ ಕೇಳಿಸ್ಕೊಳ್ತಾ ಇದ್ರೆ ಎಂಥವರಿಗಾದ್ರೂ ಕೂಡ ಹೊಟ್ಟೆ ಉರಿಯುತ್ತೆ. ಒಳ್ಳೆ ಸಂಬಳ, ಒಳ್ಳೆ ಕೆಲಸ, ಹೀಗಿರುವಾಗ ಎಂಥದ್ದೋ ಒಂದು ಎಡವಟ್ಟು ನಿರ್ಧಾರ ತೆಗೆದುಕೊಂಡು ಅದೇನೋ ಪ್ರೀತಿ ಎನ್ನುವಂಥ ವ್ಯಾಮೋಹಕ್ಕೆ ಬಿದ್ದು ಪ್ರಾಣ ಕಳ್ಕೊಂಡು ಬಿಟ್ರಲ್ಲ ಅಂತ. ಆ ಪೂರ್ತಿ ಆಡಿಯೋವನ್ನ ಕೇಳಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೆಚ್ಚು ಕಡಿಮೆ ಹನ್ನೆರಡರಿಂದ ಹದಿಮೂರು ನಿಮಿಷ ಆಡಿಯೋ ಇದೆ. ಸಣ್ಣ ತುಣುಕು ಆಡಿಯೋ. ಕೊನೆಯದಾಗಿ ನಾನು ನಿಮ್ಮನ್ನು ಕೇಳಿಸ್ತೀನಿ. ಆಗ ನಿಮ್ಮ ಘಟನೆ ಏನೋ ಅಥವಾ ಘಟನೆ ಗಂಭೀರತೆ ಏನೋ ಅನ್ನೋದು ಅರ್ಥ ಆಗುತ್ತೆ. ಈಗ ಆ ಘಟನೆಯ ವಿಚಾರಕ್ಕೆ ಬರೋಣ. ಬಂಧುಗಳೇ, ಇವರಿಬ್ಬರು ಕೂಡ ಬಸವನಗುಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಈ ಹಿಂದೆ ಕೆಲಸ ಮಾಡ್ತಾ ಇದ್ರು. ಕಾನ್ಸ್ಟೇಬಲ್ ಸಂಜಯ್, home guard ಆಗಿರುವಂತ ರಾಣಿ. ಅಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಪರಸ್ಪರ ಇಬ್ಬರ ನಡುವೆ ಸ್ನೇಹ ಶುರುವಾಗಿ ಅದು ಪ್ರೀತಿಯ ಹಂತದವರೆಗೆ ಹೋಗಿದೆ. ಆದರೆ ಈ ರಾಣಿ ಎನ್ನುವಂಥ ಹೋಮ್ ಗಾರ್ಡ್ಗೆ ಅದಾಗಲೇ ಮದುವೆ ಆಗಿ ಇಬ್ಬರು ಮಕ್ಕಳು ಕೂಡ ಇದ್ರು. ಹೀಗಿರುವಾಗ ಅದು ಯಾವ ಸೀಮೆ ಪ್ರೀತಿಯೋ, ಅದು ಯಾವ ಥರದ ಪ್ರೀತಿಯೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇಬ್ಬರು ಕೂಡ ಪರಸ್ಪರ ಪ್ರೀತಿಸೋಕೆ ಶುರು ಮಾಡ್ಕೊಂಡಿರ್ತಾರೆ. ಈ ಸಂಜಯ್ ಬರ್ತಾ ಬರ್ತಾ ರಾಣಿಯನ್ನ ಎಷ್ಟರ ಮಟ್ಟಿಗೆ ಹಚ್ಕೊಂಡಿರ್ತಾರೆ ಅಂದ್ರೆ, ರಾಣಿ ಇಲ್ಲದೆ ನನ್ನ ಬದುಕೇ ಇಲ್ಲ ಅನ್ನೋಷ್ಟರ ಮಟ್ಟಿಗೆ ಹಚ್ಕೊಂಡಿರ್ತಾರೆ. ಅಷ್ಟು ಮಾತ್ರ ಅಲ್ಲ, home guard ರಾಣಿಗೆ ಸಣ್ಣ ಪುಟ್ಟ ಸಹಾಯ ಅದೆಲ್ಲವನ್ನು ಕೂಡ ಮಾಡಿದ್ರಂತೆ. ಹಣ ಕೊಡೋದಾಗಿರ್ಬೋದು, ಅಥವಾ ಇನ್ನೇನೋ ಕೊಡ್ಸೋದಾಗಿರ್ಬೋದು, ಅಥವಾ ಅವ್ರ ಪರವಾಗಿ ಚೀಟಿ ಕಟ್ಟೋದಾಗಿರ್ಬೋದು, ಇಂಥದ್ದೆಲ್ಲವನ್ನು ಕೂಡ ಮಾಡ್ತಾ ಇದ್ರು. ಪರಸ್ಪರ ಇಬ್ಬರು ಕೂಡ ವಿಪರೀತವಾಗಿ ಪ್ರೀತಿಸ್ತಾ ಇದ್ರು. ರಾಣಿಯ ಕಡೆಯಿಂದ ಅದೆಂಥ ಪ್ರೀತಿ ತಗೋತಿಲ್ಲ, ಆದ್ರೆ ಸಂಜಯ್ ಮಾತ್ರ ರಾಣಿಯನ್ನ ವಿಪರೀತವಾಗಿ ಹಚ್ಕೊಂಡಿದ್ದ. ಅದಾದ ಬಳಿಕ ಸಂಜಯ್ ಬೇರೆ ಕಡೆ ಕೆಲಸ ಮಾಡ್ತಿರ್ತಾರೆ, ರಾಣಿಯು ಕೂಡ ಬೇರೆ ಕಡೆ ಕೆಲಸ ಮಾಡ್ತಿರ್ತಾರೆ. ಅಂದ್ರೆ ಬಸವನಗುಡಿ ಪೊಲೀಸ್ ಸ್ಟೇಷನ್ ಆದ ನಂತರ ಬೇರೆ ಬೇರೆ ಕಡೆಗಳಲ್ಲಿ. ಆದರೆ ಇಬ್ಬರ ನಡುವಿನ ಆ ಕಾಂಟ್ಯಾಕ್ಟ್ ತಪ್ಪಿರಲಿಲ್ಲ, ಅಥವಾ ಪ್ರೀತಿ ಪ್ರೇಮ ಅದ್ಯಾವುದು ಕೂಡ ತಪ್ಪಿರಲಿಲ್ಲ. ಹೀಗೆ ಮುಂದುವರಿತಾ ಇರುತ್ತೆ. ಹೀಗಿರುವ ಸಂದರ್ಭದಲ್ಲಿ ಈ home guard ರಾಣಿ ಸಂಜಯ್ನನ್ನ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರಂತೆ. ಕಾಲ್ ರಿಸೀವ್ ಮಾಡದೇ ಇರೋದು, ಮೆಸೇಜ್ಗೆ ರೆಸ್ಪಾಂಡ್ ಮಾಡದೇ ಇರೋದು, ಭೇಟಿ ಆಗದೆ ಇರೋದು, ಅಥವಾ ಯಾವುದಕ್ಕೂ ಕೂಡ ಪ್ರತಿಕ್ರಿಯೆ ಕೊಡದೇ ಇರೋದು, ಇಂಥದ್ದೆಲ್ಲವೂ ಕೂಡ ರಾಣಿ ಕಡೆಯಿಂದ ಶುರುವಾಗ್ಬಿಡತ್ತೆ. ಯಾವಾಗ home guard ರಾಣಿ ಹೀಗೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ, ಸಂಜಯ್ಗೆ ತಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಫೋನ್ನಲ್ಲಿ ಇಬ್ರು ಕೂಡ ಕಿತ್ತಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಂತಿಮವಾಗಿ ರಾಣಿ ಸಂಜಯ್ನನ್ನ ತನ್ನ ಮನೆ ಕರ್ಸ್ಕೊಂಡಿದ್ದಾರೆ. ಬಾ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಬ್ರು ಕೂಡ ಮಾತಾಡೋಣ, ಎಲ್ಲವನ್ನೂ ಕೂಡ ಬಗೆಹರಿಸ್ಕೊಳ್ಳೋಣ ಅಂತ ಹೇಳಿ. ಅದೇ ಪ್ರಕಾರವಾಗಿ ರಾತ್ರಿ ಸಂಜಯ್ ರಾಣಿಯ ಮನೆಗೆ ಹೋಗಿರ್ತಾನೆ. ಅಲ್ಲಿ ಒಂದಷ್ಟು ಸಮಯವನ್ನ ಇಬ್ರು ಕೂಡ ಕಳೆದಿರ್ತಾರೆ. ಆ ರೀತಿಯಾದಂಥ ಸಮಯವನ್ನ ಇಬ್ರು ಕೂಡ ಕಳೆದಿರ್ತಾರೆ. ಅದಾದ ಬಳಿಕ ಈ ರಾಣಿಗೆ ಪದೇ ಪದೇ ಫೋನ್ ಬರ್ತಾ ಇರುತ್ತಂತೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂಜಯ್ ತಗಾದೆಯನ್ನು ತೆಗೆದಿದ್ದಾರೆ, ಯಾರ ಫೋನು ಯಾರ ಫೋನು ಅಂತ. ಆಗ ಸಂಜಯ್ ಚೆಕ್ ಮಾಡಿದಾಗ ಯಾರೋ ಬೇರೊಬ್ಬ ಹುಡುಗನ ಫೋನು ಪದೇ ಪದೇ ಈ home guard ರಾಣಿಗೆ ಬರ್ತಾ ಇರುತ್ತಂತೆ. ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ home guard ರಾಣಿಗೆ ಇನ್ನೊಬ್ಬನ ಜೊತೆಗೂ ಕೂಡ ಅದೇ ರೀತಿಯಾಗಿ ಪ್ರೀತಿ ಪ್ರೇಮ ಅಂತದೆಲ್ಲವೂ ಕೂಡ ಶುರುವಾಗಿರುತ್ತೆ. ಇದನ್ನ ಸಂಜಯ್ಗೆ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಹಾಗೆ ಇಬ್ರು ಕೂಡ ಜೋರ್ ಜೋರಾಗಿ ಜಗಳ ಮಾಡ್ಕೊಂಡಿದ್ದಾರೆ. ಜಗಳ ಮಾಡ್ಕೊಂಡಾಗ ಈ ರಾಣಿ ಹೆದರ್ಸ್ತಾಳಂತೆ. ಅಂದ್ರೆ ಈ ಮಾಮೂಲಿಯಾಗಿ ಬೈಯೋ ರೀತಿಯಲ್ಲಿ ರಾಣಿ ಬೈದ್ ಬಿಡ್ತಾರೆ, ನೀನು ಇದೇ ರೀತಿಯಾಗಿ ಆಡ್ತಾ ಇದ್ರೆ ನಾನು ನಿನ್ನ ಪೆಟ್ರೋಲ್ ಹಾಕಿ ಸುಟ್ಟು ಹಾಕ್ಬಿಡ್ತೀನಿ ಅಂತ ಹೇಳಿ. ಹೀಗೆ ಹೇಳ್ತಿದ್ದ ಹಾಗೆ ಸಂಜಯ್ ಸೀದಾ ಪೆಟ್ರೋಲ್ ಬಂಕ್ಗೆ ಹೋಗಿ ಒಂದು ಬಾಟ್ಲು ತಗೊಂಡು ಹೋಗಿ ಒಂದು ಬಾಟಲ್ ಲೀಟರ್ ಪೆಟ್ರೋಲ್ ತೆಗೆದುಕೊಂಡು ಮನ್ ಮನೇಲಿ ಇಡ್ತಾನಂತೆ ಸಂಜಯ್. ನೀ ನನಗೆ ಹೆದರ್ಸ್ಬಿಟ್ಟಲ್ಲ ಅಥವಾ ನನಗೆ ಆವಾಜ್ ಹಾಕ್ಬಿಟ್ಟಲ್ಲ, ಪೆಟ್ರೋಲ್ ಹಾಕು ನೋಡೋಣ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟಿದ್ದಾನೆ. ಅಂದ್ರೆ ರಾಣಿಗೂ ಸಂಜಯ್ನ ಸಾಯಿಸ್ಬೇಕು ಎನ್ನುವಂಥ ಉದ್ದೇಶ ಇರಲಿಲ್ಲ, ಅಥವಾ ಸಂಜಯ್ಗೂ ನಾನು ಸತ್ತು ಹೋಗ್ಬಿಡ್ಬೇಕು ಎನ್ನುವಂಥ ಉದ್ದೇಶ ಇರಲಿಲ್ಲ. ಆದ್ರೆ ಜಗಳ ಪೀಕಿಗೆ ಹೋದಾಗ ರಾಣಿ ಬಾಯಿಯಲ್ಲಿ ತಪ್ಪಿ ಇಂಥದ್ದೊಂದು ಮಾತು ಬಂದಿದೆ. ಸಂಜಯ್ ಆ ಕ್ಷಣಕ್ಕೆ ಸಿಟ್ಟಿನಲ್ಲಿ ಆತ ಪೆಟ್ರೋಲ್ ಅನ್ನು ಕೂಡ ತೆಗೆದುಕೊಂಡು ಬಂದಿಟ್ಟಿದ್ದಾರೆ. ನೋಡಿ, ನಮ್ಮ ಬದುಕನ್ನ ನಾವೇ ಹೇಗೆ ಹಾಳು ಮಾಡ್ಕೊಳ್ಳುತ್ತೀವಿ ಅನ್ನೋದಕ್ಕೆ ಈ ಘಟನೆ ಪ್ರತ್ಯಕ್ಷ ಸಾಕ್ಷಿ. ಆತ ಪೆಟ್ರೋಲ್ ಅನ್ನು ತಂದಿಟ್ಟಿಲ್ಲ ಅಂತಾಗಿದ್ರೆ ಆತ ನರಳಾಡುವಂತ ಅವಶ್ಯಕತೆ ಇರಲಿಲ್ಲ, ಅಥವಾ ಆತ ಪ್ರಾಣ ಬಿಡುವಂತ ಪರಿಸ್ಥಿತಿಯೂ ಕೂಡ ಎದುರಾಗ್ತಾ ಇರಲಿಲ್ಲ. ತನ್ನ ಸಾವನ್ನ ಆತ ತಾನೇ ತೆಗೆದುಕೊಂಡು ಬಂದ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆತ ಪೆಟ್ರೋಲ್ ತಂದಿಡ್ತಾ ಇದ್ದ ಹಾಗೆ ಮತ್ತೆ ಇಬ್ಬರ ನಡುವೆ ಜಗಳ ಪೀಕಿಗೆ ಹೋಗಿದೆ. ಕೊನೆಯದಾಗಿ ರಾಣಿ ಅದೇ ಸಿಟ್ಟಲ್ಲಿ ಆತನ ಮೇಲೆ ಪೆಟ್ರೋಲ್ ಅನ್ನ ಎರಚಿ ಬಿಟ್ಟಿದ್ದಾಳೆ. ಅಂದ್ರೆ ಉದ್ದೇಶಪೂರ್ವಕವಾಗಿ ಅಲ್ಲ, ಸಿಟ್ಟಲ್ಲಿ ಅಥವಾ ಕೋಪದಲ್ಲಿ ಪೆಟ್ರೋಲ್ ಅನ್ನ ಎರಚಿ ಬಿಟ್ಟಿದ್ದಾಳೆ, ಬೆನ್ನು ಹೊಟ್ಟೆ ಎಲ್ಲ ಕಡೆಗಳಲ್ಲೂ ಕೂಡ. ಆಗ್ಲೂ ಕೂಡ ಸಂಜಯ್ ಆಕೆಗೆ ಚಾಲೆಂಜ್ ಮಾಡಿದ್ದಾನಂತೆ, ಆಯ್ತು ಪೆಟ್ರೋಲ್ನ ಎರಚೋದೆಲ್ಲ ಬೆಂಕಿ ಹಚ್ಚು ನೋಡೋಣ ಅಂತ ಹೇಳಿ. ರಾಣಿ ಆಗ ನೀನು ಮಾತ್ರ ಅಲ್ಲ, ನಾನು ಕೂಡ ಸಾಯ್ತೀನಿ ಅಂತ ಹೇಳಿ ಬೆಂಕಿ ಕಡ್ಡಿ ತಂದು ಗೀರೆ ಬಿಟ್ಟಿದ್ದಾಳೆ. ಅಂದ್ರೆ ತಕ್ಷಣ ಬೆಂಕಿ ಹತ್ಕೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಆಕೆಯೂ ಕೂಡ ಯೋಚನೆ ಮಾಡಿಲ್ಲ. ಆದ್ರೆ ಆ ಪೆಟ್ರೋಲ್ ಕಂಪ್ಲೀಟ್ ದೇಹಕ್ಕೆ ಬಿದ್ದಂತ ಕಾರಣಕ್ಕಾಗಿ ತಕ್ಷಣವೇ ಬೆಂಕಿ ಹಚ್ಕೊಂಡಿದೆ. ಹತ್ಕೊಳ್ತಾ ಇದ್ದ ಹಾಗೆ ರಾಣಿ ಆ ಬೆಂಕಿಯನ್ನು ಆರಿಸೋದಿಕ್ಕೆ ಪ್ರಯತ್ನ ಪಟ್ಟರು ಕೂಡ ಅಷ್ಟೊತ್ತಿಗಾಗಲೇ ಸಂಜಯ್ ದೇಹ ಶೇಕಡ ನಲವತ್ತರಷ್ಟು ಸುಟ್ಟು ಹೋಗಿರುತ್ತೆ. ನೋಡಿ, ಕೋಪದಲ್ಲಿ ನಾವು ಮಾಡುವಂತ ಎಡವಟ್ಟು, ಕೋಪದಲ್ಲಿ ತೆಗೆದುಕೊಳ್ಳುವಂತ ನಿರ್ಧಾರ ಎಂತೆಂತಹ ಪರಿಸ್ಥಿತಿಯನ್ನ ತಂದಿಡುತ್ತೆ ಅಂತ ಸಂಜಯ್ ಪರಿಸ್ಥಿತಿಯು ಕೂಡ ಹಾಗೆ ಆಗಿಬಿಡುತ್ತೆ. ಆತನ ದೇಹ ಸುಡೋದಿಕ್ಕೆ ಶುರುವಾಗುತ್ತೆ. ಈಕೆ ಆರಿಸ್ಬಿಡ್ತಾಳೆ. ಆರಿಸಿ ಆದ ನಂತರ ಆಕೆ ಸಂಜಯ್ ಮುಂದೆ ಹೇಳ್ತಾಳಂತೆ, ನನ್ನನ್ನು ಹಾಸ್ಪಿಟಲ್ ಕರ್ಕೊಂಡು ಹೋಗಬೇಕು ಅಂತಾದ್ರೆ ಈ ಘಟನೆಯ ವಿಚಾರವನ್ನ ಯಾರ ಮುಂದೆಯೂ ಕೂಡ ಬಾಯ್ ಬಿಡಬಾರ್ದು. ನೀನೇನಾದ್ರೂ ಘಟನೆಯ ವಿಚಾರವನ್ನ ಹೊರಗಡೆ ಬಾಯ್ ಬಿಡ್ತೀಯ ಅಂದ್ರೆ ನಾನು ನಿನ್ನ ಕರ್ಕೊಂಡು ಹೋಗೋದಿಲ್ಲ ಅಂತ ಆತ ಕಾಲಿಗೆ ಬಿದ್ದೆಲ್ಲ ಬೇಡ್ಕೋತಾನಂತೆ. ಆಯ್ತು, ಏನೋ ಎಡವಟ್ಟಾಗಿ ಹೋಗಿದೆ, ದಯವಿಟ್ಟು ನನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗು ಅಂತ. ಆಗ ರಾಣಿ ಹೇಳಿರ್ತಾಳೆ, ಹೀಗೆ ಗ್ಯಾಸ್ ಲೀಕ್ ಆಗಿ ಏನೋ ಎಡವಟ್ಟಾಯ್ತು ಅಂತ ಮನೇಲಿ ಕತೆ ಕಟ್ಟು ಅಂತ ಹೇಳಿ. ಆಕೆ ಸೀದಾ ತನ್ನ ಬೈಕ್ನಲ್ಲೇ ಆತನನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ವಿಕ್ಟೋರಿಯಾ ಆಸ್ಪತ್ರೆಗೂ ಕೂಡ ಸೇರಿಸ್ತಾಳೆ. ಆಗ ಸಂಜೆ ಕುಟುಂಬಸ್ಥರೆಲ್ಲರೂ ಕೂಡ ಬರ್ತಾರೆ. ಬಂದಾಗ ಇಬ್ರು ಕೂಡ ಕತೆ ಕಟ್ಟಿರ್ತಾರೆ. ಅಂದ್ರೆ ಹೀಗೇನೋ ಗ್ಯಾಸ್ ಲೀಕ್ ಆಗಿ ಹೀಗೆ ಎಡವಟ್ಟಾಯ್ತು, ಬೆಂಕಿ ಹೊತ್ಕೊಳ್ತು ಅಂತ ಹೇಳಿ ಆರಂಭದಲ್ಲಿ ಎಲ್ಲರೂ ಕೂಡ ಹಾಗೆ ಅಂದ್ಕೊಂಡಿರ್ತಾರೆ. ಆದ್ರೆ ಅದಾದ ನಂತರ ಸಂಜಯ್ಗೆ ನಾನಿನ್ನು ಉಳಿಯೋದಿಲ್ಲ ಅನ್ನೋದು ಬಹಳ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ. ನಾನು ಯಾವುದೇ ಕಾರಣಕ್ಕೂ ಉಳಿಯೋದಿಲ್ಲ, ಅಷ್ಟರ ಮಟ್ಟಿಗೆ ನನ್ನ ದೇಹ ಸುಟ್ಟು ಕರಕಲಾಗಿ ಬಿಟ್ಟಿದೆ, ಈಗಲಾದ್ರೂ ನಾನು ಸತ್ಯ ಹೇಳಬೇಕು ಎನ್ನುವ ಕಾರಣಕ್ಕಾಗಿ ಈ ಎಡವಟ್ಟಾಗಿದ್ದು ರಾಣಿಯಿಂದ, ಜೊತೆಗೆ ಮನೆಯಲ್ಲಿ ಏನೇನು ಗಲಾಟೆ ಆಯಿತು ಆ ಸಂದರ್ಭದಲ್ಲಿ ಆದಂಥ ಎಡವಟ್ಟೇನು ಎಲ್ಲವನ್ನೂ ಕೂಡ ಆತ ಬಾಯಿ ಬಿಟ್ಟಿದ್ದಾನೆ.
ಕೊನೆಗೆ ಒಂದಷ್ಟು ಹೊತ್ತುಗಳ ಕಾಲ ನರಳಾಡಿ ಒದ್ದಾಡಿ ಆತ ಪ್ರಾಣವನ್ನ ಕಳ್ಕೊಂಡಿದ್ದಾನೆ. ಕೊನೆಗೂ ಕೂಡ ಆತನನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಇತ್ತ home guard ರಾಣಿಯನ್ನ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ. ಏನ್ ಕತೆ, ಏನೆಲ್ಲ ಎಡವಟ್ಟಾಯ್ತು, ಆ ವಿಚಾರಣೆ ಇದೀಗ ಮುಂದುವರಿತಾ ಇದೆ. ಇದು ನಡೆದಿರುವಂತಹ ಘಟನೆ. ಯಾರದ್ದು ತಪ್ಪು, ಯಾರದ್ದು ಸರಿ, ಯಾವ ರೀತಿಯಾಗಿ ಡಿಸೈಡ್ ಮಾಡಬೇಕೋ ಗೊತ್ತಾಗ್ತಾ ಇಲ್ಲ. ಗಂಡ ಮಕ್ಕಳಿದ್ದೂ ಕೂಡ ಪ್ರೀತಿಯಲ್ಲಿ ಬಿದ್ದು ಅದಾದ ಬಳಿಕ ಸಂಜಯ್ನನ್ನ ಅವಾಯ್ಡ್ ಮಾಡಿ ಇನ್ನೊಬ್ಬನ ಜೊತೆಗೆ ಪ್ರೀತಿ ಪ್ರೇಮದಲ್ಲಿ ಬಿದ್ದಂತ ರಾಣಿಯದ್ದು ತಪ್ಪು, ಅಥವಾ ರಾಣಿಗೆ ಮದುವೆ ಆಗಿದೆ, ಇಬ್ಬರು ಮಕ್ಕಳಿದ್ದಾರೆ ಅಂತ ಗೊತ್ತಿದ್ದು ಕೂಡ ರಾಣಿಯ ಹಿಂದೆ ಬಿದ್ದಂತ ಸಂಜಯ್ದು ತಪ್ಪೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಯಾರದು ತಪ್ಪೋ ಯಾರು ಸರಿಯೋ, ಓರ್ವ ವ್ಯಕ್ತಿಯ ಪ್ರಾಣ ಅಂತೂ ಇಲ್ಲಿ ಹೊರಟೋಗ್ಬಿಟ್ಟಿದೆ. ಸಂಜಯ್ ಕಾನ್ಸ್ಟೇಬಲ್, ಒಳ್ಳೆ ಸಂಬಳ ಇತ್ತು, ಸರ್ಕಾರಿ ಉದ್ಯೋಗ ಎಲ್ಲವೂ ಕೂಡ ಚೆನ್ನಾಗಿತ್ತು. ಇತ್ತ ರಾಣಿ home guard, ಆಕೆಯು ಕೂಡ ತಕ್ಕ ಮಟ್ಟಿಗಿನ ಸಂಬಳ ಇತ್ತು, ಒಳ್ಳೆ ಕೆಲಸ ಎಲ್ಲವೂ ಚೆನ್ನಾಗಿತ್ತು. ಆದರೆ ತಮ್ಮ ಬದುಕನ್ನು ತಾವೇ ಸರ್ವನಾಶ ಮಾಡ್ಕೊಂಡು ಬಿಟ್ರು. ಸಂಜಯ್ ಪ್ರಾಣ ಹೊರಟೋದ್ರೆ ರಾಣಿ ಸೀದಾ ಇದೀಗ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿದೆ. ಕೊನೆಯದಾಗಿ ಸಂಜಯ್ ಮಾತನಾಡಿರುವಂತಹ ಆಡಿಯೋ ಒಂದಿದೆ. ಆ ಆಡಿಯೋ ಪೂರ್ತಿ ನಾನು ಕೇಳಿಸೋದಿಕ್ಕೆ ಹೋಗೋದಿಲ್ಲ. ಕೊನೆಯದಾಗಿ ಒಂದು ತುಣುಕನ್ನ ನಿಮ್ಮ ಮುಂದೆ ಇಡ್ತೀನಿ, ಯಾಕಂದ್ರೆ ಅದು ಆಡಿಯೋ ಕೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ನರಳಾಟ ಚೀರಾಟ ಅದು ಯಾವುದನ್ನು ಕೂಡ ಕೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಡಿಯನ್ಸ್ ಡಿಸ್ಟರ್ಬ್ ಆಗ್ತಾರೆ ಅದನ್ನು ಕೇಳಿದ್ರೆ. ಆ ಕಾರಣಕ್ಕಾಗಿ ಫುಲ್ ಆಡಿಯೋನ ಕೇಳಿಸೋದಿಲ್ಲ. ಕೊನೆಯದಾಗ ಆತ ಒಂದಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ ಇಲ್ಲಿ ಸಂಜಯ್, ಆಕೆಯನ್ನು ಬಿಡಬೇಡಿ ಹಾಗೆ ಹೀಗೆ ಅಂತ. ಆ ಆಡಿಯೋನ ಒಮ್ಮೆ ಕೇಳಿಸ್ಕೊಳ್ಳಿ, ಘಟನೆಯ ಗಂಭೀರತೆ ಏನು ಅನ್ನೋದು ಅರ್ಥ ಆಗುತ್ತೆ. Thank you video ನೋಡಿದ್ದಕ್ಕಾಗಿ.
ಮೊಬೈಲು ಜಿಯೋ ಫಿಫ್ಟಿ ತ್ರೀ ನಾನು ಇ ಎಮ್ I ಕಟ್ಟಿದ್ದೀನಿ.
ಹಾಂ.
ಹಾಂ, ಆಮೇಲೆ ಅವಳಿಗೆ ಎರಡು ಕೇಳಿದ್ದೀನಿ, ದುಡ್ಡು ಕೊಟ್ಟಿದ್ದೀನಿ. ಅವಳ ಚೀಟಿಯ ನಾನು ಕಟ್ಟಿದ್ದೀನಿ. ಇವಾಗ ಮೂರು ಲಕ್ಷದ ಎಂಬತ್ತು ಸಾವಿರ ಕೊಡ್ತೀನಿ ಅಂದ್ರೆ ಕುಮಾರಣ್ಣ, ಇದು ಅವಳದೇ ದುಡ್ಡು, ಅವಳದೇ ದುಡ್ಡು ಅದು. ಹಾಂ, ಅವಳನ್ನು ಬಿಡಬೇಡಿ, ಅವಳನ್ನು ಬಿಡಬೇಡಿ, ಹಾಂ, ಅವಳನ್ನು ಬಿಡಬೇಡಿ.
ಹ್ಞೂ. ಅವಳೊಬ್ಳೆಯಾ, ಬೇರೆಯವರು ಇದ್ದಾರಾ?
ಯಾರೆಲ್ಲ ನಮಾಕಾರ ಮಾಡಿ ಅವಳ ಕಾಲೆಷ್ಟು ತಗ್ಸಿ, ಅವಳ ಕಾಲೆಷ್ಟು ಎಲ್ಲ ತಗ್ಸಿ, ವರ್ಷ ತಗ್ಸಿ, ಎಲ್ಲ ತಗ್ಸಿ, ತಗ್ಸಿ ಅವಳನ್ನು ಬಿಡಬೇಡಿ, ಬಿಡಬೇಡಿ.
ಹ್ಞೂ.
ಯಾವ ಜೀವ ಜೀವ ಯಾವಾಗ ಗೊತ್ತು ಗೊತ್ತಿಲ್ಲ.
ಹ್ಞೂ.
ನಾನು ಹ್ಞೂ ಹ್ಞೂ ತೂಗುಯಾಲೆ ತೂಗುಯಾಲೆ
ಆಯ್ತು. ಏನಿಲ್ಲ, ರಿಲ್ಯಾಕ್ಸ್ ಆಗಪ್ಪ. ಆಕ್ಸಿಜನ್ ಹಾಕೋ ನಿಂದಮ್ಮಯ್ಯ, ಆಕ್ಸಿಜನ್ ಹಾಕೋ.
ಹ್ಞೂ ಹ್ಞೂ
ಏನಿಲ್ಲ ಕಣತ್ತೆ, ಏನಿಲ್ಲ. ಇದು ನೀನು ಆಕ್ಸಿಜನ್ ಹಾಕೋ. ಆಯಿತು, ಜೋಪಾನ ಜೋಪಾನ ಕಣಪ್ಪ.
ತೂಗುಯಾಲೆ.
ಅಕ್ಕರ್ಗೆ ಕೊಡು ಫೋನ್. ಹಲೋ.
ಹ್ಞೂ
ಹಾಂ, ಅಕ್ಕರ್ಗೆ ಕೊಡಪ್ಪ.
ಹ್ಞೂ.